ನಮಸ್ಕಾರ ರೀ ಶಿವ ಎಲ್ಲರಿಗೂ. ನಾವು ಅಂಬೋಲಿ ಘಾಟ್ ಮೇಲೆ ಹಾಸಿ ನಮ್ಮ ಜಮಖಂಡಿಗೆ ಹೊಂಟದೀವಿ ರೀ. ಅಂಬೋಲಿ ಘಾಟ್ ನೋಡ್ರಿ ಇದು. ರೈಟ್ ಸೈಡ್ ಎಲ್ಲ ಗುಡ್ಡ ಬರ್ತೈತ್ರಿ, ಲೆಫ್ಟ್ ಸೈಡ್ ಎಲ್ಲ ಪೂರಾ ಪಾತಾಳ ಐತಿ ನೋಡ್ರಿ ಸ್ನೇಹಿತರೆ. ಇಲ್ಲೇ ಮುಂದೆ ಐತ್ರಿ ಮೇನ್ ಫಾಲ್ಸ. ಆದರೆ ಈಗ ಬ್ಯಾಸಿಗೆ ಇರೋ ಕಾರಣ ನೀರು ಇರಂಗಿಲ್ಲ ರೀ. ಏನು ಬಿಳಿ ಛತ್ರಿ ಕಾಣತೈತಿರಲ್ಲ, ಇದ ಮೇನ್ ಫಾಲ್ಸ್ ರೀ. ಗಾಡಿ ಪಾರ್ಕ್ ಮಾಡಿ ಬರ್ತಾನೆ ರೀ. ನಾವು ಗೊಂಜಾಳ ತೆನಿ ತೊಗೊಂಡಿದ್ದೀವಿ ರೀ. ಬರ್ರಿ ಇಲ್ಲಿ ಗೊಂಜಾಳ ತೆನಿ ಹೆಂಗೆ ಸುಡ್ತಾರೆ ತೋರಿಸ್ತೇನೆ ರೀ. ಇಲ್ಲಿ ಅವ ನೋಡ್ರಿ ಎಲ್ಲ. ಅಲ್ಲಿ ಅಣ್ಣಾರೊಬ್ರು ತೊಗೊಳತ್ತಾರ ನೋಡ್ರಿ. ಇಲ್ಲಿ ಮಳೆಗಾಲದಾಗ ಅದು ಫುಲ್ ರಶ್ ಇರ್ತೈತೆ ರೀ. ನೋಡ್ರಿ ಸ್ನೇಹಿತರೆ, ಪ್ರಕೃತಿ ಸೌಂದರ್ಯ ಎಷ್ಟು ಸುಂದರವಾಗಿದೆಯಲ್ಲ. ಇದ ನೋಡ್ರಿ ಮೇನ್ ಅಂಬೋಲಿ ಫಾಲ್ಸ. ಅದರ ನೀರೇ ಇಲ್ಲ ಈಗ ಬೇಸಿಗೆ ಇರೋ ಕಾರಣ. ಜನ ಹಂಗೆ ಹತ್ತಾರ ಅಂತೇಳಿ ಎಲ್ಲ ಬೇಲಿ ಅದು ಬಡ್ದಾರ್ರಿ ಪೊಲೀಸರು. ಎಷ್ಟು ಮಸ್ತ್ ಐತಿ ನೋಡ್ರಿಪ್ಪ. ಸ್ನೇಹಿತರೆ, ಅಲ್ಲಿ ಗಾಡಿ ಬರತ್ತೇವ ನೋಡ್ರಿ, ಅದ ರೋಡ್ ರೀ. ನಾವು ಗೋವಾದಿಂದ ಸಾವಂತವಾಡಿ ಮ್ಯಾಗ ಹಿಂಗಾಶ್ ಬಂದೀವ್ರಿ.
ಇಲ್ಲೆಲ್ಲ ಮಳೆಗಾಲದಾಗ ಮಸ್ತ್ ಪೈಕಿ ಮೋಡಗಳು ತುಂಬ್ಕೊಂಡಿರ್ತಾವ್ರಿ ಸ್ನೇಹಿತರೆ. ನೋಡ್ಲಾಕ ಭಾರಿ ಚಂದ ಅನಿಸ್ತೈತ್ರಿ. ನೀವು ಮಳೆಗಾಲದಾಗ ಒಮ್ಮೆ ಇಲ್ಲಿ ಅಂಬೋಲಿ ಫಾಲ್ಸ್ಗೆ ಬಂದು ಹೋಗ್ರಿ ಸ್ನೇಹಿತರೆ. ಭಾರಿ ಚಂದ ಐತ್ರಿ ಪ್ಲೇಸ.